ಅರಕಲಗೂಡು ಮುಸ್ಲಿಂ ಬಾಂಧವರಿಗೆ.
Brothers side.
ಸೌಹಾರ್ದತೆ ಆದಂತಹ ಒಂದು ಕಾರ್ಯಕ್ರಮ ಒಂದು ನಡೆದಿದೆ. ಇದೊಂದು ಇತಿಹಾಸ ಇದು. ನಿಜವಾಗ್ಲೂ ಹೇಳ್ಬೇಕಂದ್ರೆ ಇದು ನಮ್ಮ ದೇಶದ ಒಂದು ಇದು ಏನ್ ಹೇಳ್ತೀವಿ ಇಂಗ್ಲಿಷಲ್ಲಿ ಏನ್ ಹೇಳ್ತೀವಿ, ಯೂನಿವರ್ಸಿಟಿ ಡೈವರ್ಸಿಟಿ ಅಂತ ಹೇಳ್ತೀವಿ. ಇದೇ ಏಕತೆ ನಮ್ದು. ನಮ್ಮ ದೇಶದ ಇದೊಂದು ಹೆಮ್ಮೆ ಹೆಮ್ಮೆ ಅಂತ ನಾನು ಇವತ್ತು ಹೇಳಕ್ ಇಷ್ಟಪಡ್ತೀನಿ. ನನಗೆ ನಿಜವಾಗ್ಲೂ ಬಹಳ ಖುಷಿ ಆಗ್ತಾ ಇದೆ. ನಾವೆಲ್ಲರೂ ಒಂದು ಸೌಹಾರ್ದತೆಯಿಂದ ಇದ್ರೆ ನಮ್ಮ ದೇಶ ಮುಂದೆ ಹೋಗೋದು. ನಾವ್ ನಾವೇ ಆಗಿ ಕಿತ್ತಾಡಿದ್ರೆ ಈ ದೇಶ ನಮ್ದು ಹಾಳು ಬಿದ್ದೋಗುತ್ತೆ. ಇದಾಗಬಾರ್ದು. ಮುಂದಕ್ಕೂ ನಾವ್ ಹಿಂಗೆ ಸೌಹಾರ್ದತೆಯಿಂದ ಇದ್ದು ನಾವ್ ಹಿಂಗೆ ಬಾಳ್ಕೊಂಡು ಹೋಗ್ಬೇಕು. ಎಲ್ಲೋ ಏನೋ ಕಿಡಿಗೇಡಿಗಳು ಮಾಡಿರ್ಬೋದು, ಅದಕ್ಕೆ ನಾವ್ ಯಾವುದೇ ಕಿವಿಗಳು ಕೊಡಬಾರ್ದು. ನಮ್ಮ ಊರಲ್ಲಿ ಯಾವತ್ತೂ ಇಲ್ಲಿವರೆಗೆ ಆಗಿಲ್ಲ, ಆಗಕ್ ನಾವು ಕೊಡೋದು ಇಲ್ಲ. ತಾವೆಲ್ಲರೂ ನಮ್ಮ ಒಂದು ನಮಗೆಲ್ಲ ನೀವೆಲ್ಲ ನಮಗೆ ಹೆಲ್ಪ್ ಮಾಡಿದ್ರೆ ಮುಂದಕ್ಕೂ ಇದೇ ಕಾರ್ಯಕ್ರಮಗಳು ಆಗ್ಬೋದು, ಆಗುತ್ತೆ ಅಂತ ನಾನು ಇವತ್ತು ಈ ಸಂದರ್ಭದಲ್ಲಿ ಒಂದೆರಡು ಮಾತನ್ನ ಮಾಡ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಇವತ್ತು ನಾನು ಗೌರಿ ಗಣೇಶ ಮತ್ತು ಗೌರಿ ಹಬ್ಬದ ಶುಭಾಶಯಗಳನ್ನು ಇವತ್ತು ಕೋರ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅರಕಲಗೂಡಿನಲ್ಲಿ ಕನಕನಗರದಲ್ಲಿ ಇಟ್ಟಂತಹ ಗಣಪತಿ ವಿಸರ್ಜನೆ ಸಂದರ್ಭದಲ್ಲಿ ಇವತ್ತು ಅರಕಲಗೂಡಿನ ಎಲ್ಲ ಮುಸಲ್ಮಾನ್ ಬಾಂಧವರು ಜಾಮಿಯಾ ಮಸೀದಿ ಮುಂದೆ ಇವತ್ತೇನು ಅವರು ಪ್ರಾರ್ಥನೆಗೆ ಸೇರಿದ್ರು, ಆ ಒಂದು ಸಂದರ್ಭದಲ್ಲಿ ನಮ್ಮ ಗಣೇಶ ಬಂದಂತ ಸಂದರ್ಭದಲ್ಲಿ ಅವರೆಲ್ಲರೂ ಇವತ್ತು ಎಲ್ಲ ಗಣಪತಿಯ ಭಕ್ತಾದಿಗಳಿಗೆ ಜ್ಯೂಸ್ನ ಕೊಡೋದ್ರ ಮುಖಾಂತರ ಗಣೇಶನಿಗೆ ಹೂವಿನ ಮಾಲೆನ ಹಾಕಿ ಇಲ್ಲಿಂದ ಉದ್ಘಾಟನೆನ ಮಾಡ್ತಕ್ಕಂಥ ಕಾರ್ಯಕ್ರಮ ಈ ದೇಶದಲ್ಲಿ ಮಾದರಿಯಾಗಿದೆ. ಅರಕಲಗೂಡು ದೇಶದಲ್ಲೇ ಇದನ್ನ ಮಾದರಿಯಾಗಿ ಇಟ್ಕೊಂಡು ಇಡೀ ಎಲ್ಲ ರಾಜ್ಯದಲ್ಲಿ, ಜಿಲ್ಲೆಗಳು, ತಾಲೂಕಲ್ಲಿ, ಜಿಲ್ಲೆಗಳಲ್ಲಿ, ಎಲ್ಲ ಹೋಬಳಿಗಳಲ್ಲಿ ಈ ತರ ಗಣಪತಿ ಹಬ್ಬನ ಎಲ್ಲರೂ ಆಚರಣೆ ಮಾಡಿದ್ರೆ ತುಂಬಾ ಒಂದು ನಾವು ಭಾರತೀಯರೆಲ್ಲ ಒಂದು ಅನ್ನೋ ಒಂದು ಸಂದೇಶನ ಸಾರ್ಲಿಕ್ಕೆ ಅನುಕೂಲ ಆಗುತ್ತೆ. ಇವತ್ತು ನಿಜವಾಗ್ಲೂ ನಮ್ಮ ಅರಕಲಗೂಡಿನ ಜಾಮಿಯಾ ಮಸೀದಿಯ ಎಲ್ಲ ಪದಾಧಿಕಾರಿಗಳಿಗೆ, ನಮ್ಮ ಅರಕಲಗೂಡು ತಾಲೂಕಿನ ಎಲ್ಲ ಮುಸಲ್ಮಾನ್ ಬಾಂಧವರಿಗೆ ನಾವು ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತಾ ಅವ್ರು ಮಾಡಿರ್ತಕ್ಕಂಥ ಕಾರ್ಯ ದೇಶಕ್ಕೆ ಮಾದರಿಯಾಗಿದೆ ಅಂತ ಹೇಳಿ ತಿಳಿಸ್ತೀವಿ.